Hi friends, Masth Magaa dot ಕಾಮ್ಗೆ ಸ್ವಾಗತ. ನಾನು ಪವಿತ್ರ. ಸ್ನೇಹಿತರೆ, Korean movie, Korean stars, Korean skin care, Korean food ಎಲ್ಲಾನು ಕೂಡ ನಮ್ಮ ಇಂಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಆದರೆ ಅದೇ ಕೊರಿಯನ್ ಪಾಪ್ ಸ್ಟಾರ್ಸ್ಗಳ ಸಾಧನೆಯ ಹಿಂದೆ ದೊಡ್ಡ ಮಟ್ಟದ ಕಷ್ಟಗಳು ಸಹ ಇರತ್ತೆ. ಅದನ್ನು ಅವರು ಫೇಸ್ ಮಾಡಿರ್ತಾರೆ. ಹಾಗಾದ್ರೆ ಇಂಡಿಯಾದಲ್ಲಿ ಯಾಕಿಷ್ಟು ಕೊರಿಯನ್ ಪ್ರೇಮ? ಅವರ ಸಕ್ಸಸ್ ಹಿಂದಿನ ಗುಟ್ಟೇನು? ಕೊರಿಯನ್ ಆರ್ಟಿಸ್ಟ್ ಆಗಬೇಕು ಅಂತಂದ್ರೆ ಯಾವ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳನ್ನ ಫಾಲೋ ಮಾಡಬೇಕಾಗತ್ತೆ? ಅವರ ಟ್ರೈನಿಂಗ್ ಪ್ರೊಸೆಸ್ ಯಾವ ರೀತಿ ಇರತ್ತೆ? ಟ್ರೈನಿಂಗ್ ಪ್ರೊಸೆಸ್ನಿಂದ ಆಗುವಂಥ ಮೆಂಟಲ್ ಇಲ್ನೆಸ್ ಏನು? ಯಾಕೆ ಬ್ಯಾಕ್ ಟು ಬ್ಯಾಕ್ ಒಬ್ಬೊಬ್ಬರೇ K POP ಸ್ಟಾರ್ಸ್ಗಳು ಜೀವ ಬಿಡ್ತಾ ಇದ್ದಾರೆ? ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಸ್ನೇಹಿತರೆ, ಭಾರತದ ಕೆಲ ಸೆಲೆಬ್ರಿಟಿಗಳು ಸಹ ಕೊರಿಯನ್ ಸ್ಟಾರ್ಸ್ಗಳ ಫ್ಯಾನ್ ಆಗಿದ್ದಾರೆ. ಎ ಆರ್ ರೆಹಮಾನ್ ಆಗಿರ್ಬೋದು, ಬಾದ್ಶಾ ಆಗಿರ್ಬೋದು, ದಿಶಾ ಪಥಾನಿ ಆಗಿರ್ಬೋದು, ಅರ್ಮಾನ್ ಮಲ್ಲಿಕ್, ಟೈಗರ್ ಶ್ರಾಫ್ ಹಾಗೂ ರಶ್ಮಿಕಾ ಮಂದಣ್ಣ ಕೂಡ ಕೊರಿಯನ್ ಸ್ಟಾರ್ಸ್ಗಳ ಫ್ಯಾನ್ ಆಗಿದ್ದಾರೆ. ಒಂದು ಸರ್ವೆ ಪ್ರಕಾರ ಭಾರತೀಯರಿಗೆ ಇಷ್ಟ ಆಗುವಂಥ ನಾಲ್ಕನೇ ಭಾಷೆ ಅಂದರೆ ಅದು ಕೊರಿಯನ್. Dance ಮತ್ತು ಸಂಗೀತ ಅಷ್ಟೇ ಫೇಮಸ್ ಅಲ್ಲ, ಕೊರಿಯನ್ ಸ್ಕಿನ್ ಕೇರ್ ಕೂಡ ಫೇಮಸ್ ಇದೆ. ಇಂಡಿಯಾದಲ್ಲಿ ಸುಮಾರು ಒಂದೂವರೆ ಕೋಟಿ ಜನ ಕೊರಿಯನ್ ಕಲ್ಚರನ್ನು ಇಷ್ಟಪಡ್ತಾರೆ. ಅದರಲ್ಲೂ ಕೊರಿಯನ್ನರ ಡಾರ್ಕ್ ಮೂವೀಸ್ ಆಗಿರ್ಬೋದು, ಥ್ರಿಲ್ಲರ್ ಮೂವಿಗಳನ್ನಾಗಿರ್ಬೋದು ಇಂಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ರೆವಲ್ಯೂಷನ್ ಕ್ರಿಯೇಟ್ ಮಾಡ್ತಾ ಇದೆ. ಕೊರಿಯನ್ ಲ್ಯಾಂಗ್ವೇಜ್ನಲ್ಲಿ ಇದ್ದಂಥ ಮೂವಿಗಳನ್ನು ನಮ್ಮ ಭಾರತದ ಜನರಿಗೆ ಡಬ್ ಮಾಡಲಾಗ್ತಾ ಇದೆ. ಆದರೆ ತಮ್ಮ ದೇಶವನ್ನು ಬಿಟ್ಟು ಬೇರೆ ದೇಶದವರೆಗೂ ಸೌಂಡ್ ಮಾಡೋ ಈ ಕೊರಿಯನ್ ಸ್ಟಾರ್ಗಳ ಈ Beauty ಹಿಂದೆ, ಸಕ್ಸಸ್ ಹಿಂದೆ ಅತ್ಯಂತ ಭಯಾನಕ ತಯಾರಿರುತ್ತೆ. ಟ್ರೈನಿಂಗ್ ಯಾವ ರೀತಿ ಇರುತ್ತೆ? ಆರ್ಟಿಸ್ಟ್ಗಳನ್ನು ಮೊದಲು ಆಡಿಷನ್ ಮೂಲಕ ಟ್ರೈನಿಂಗ್ಗೆ ಅಂತ ಸೆಲೆಕ್ಟ್ ಮಾಡ್ತಾರೆ. ಈ ಟ್ರೈನಿಂಗ್ ಪ್ರೊಸೆಸ್ಸಲ್ಲಿ singing, dancing, fitness, look, Korean language ಇದೆಲ್ಲದರ ಬಗ್ಗೆ ಟ್ರೈನಿಂಗ್ ಕೊಟ್ಟು ಒಬ್ಬ ಸ್ಟಾರ್ ಅಂದರೆ ಹೇಗಿರಬೇಕು ಅನ್ನೋದನ್ನು ಕಲಿಸ್ಕೊಡ್ಲಾಗತ್ತೆ. ಆದರೆ ಇದು ಈಸಿ ಅಲ್ಲ, ತುಂಬಾ ಕಾಸ್ಟ್ಲಿ ಕೂಡ ಹೌದು. ಒಂದು ವರ್ಷಕ್ಕೆ ನಲವತ್ತೈದು ಲಕ್ಷ ರೂಪಾಯಿ ಖರ್ಚಾಗತ್ತೆ. ಈ ಅಮೌಂಟ್ ಕೇಳಿ ನಿಮಗೆ ಶಾಕ್ ಆಗ್ಬೋದು, ಆದರೆ ತಡೀರಿ, ಟ್ರೈನಿಂಗ್ ಅಕಾಡೆಮಿ ಕೊಡುವಂಥ ಟಾರ್ಚರ್ ಕೇಳಿದ್ರೆ ನೀವು ಇನ್ನೂ ದಂಗಾಗ್ಬಿಡ್ತೀರಾ. ಸಪೋಸ್ ಪೇಮೆಂಟ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಟ್ರೈನಿಂಗ್ ಅಕಾಡೆಮಿ ನಿಮಗೆ ಇನ್ನೊಂದು ಆಪ್ಷನ್ ಕೂಡ ಕೊಡುತ್ತೆ, ಅದೇ ಅಗ್ರಿಮೆಂಟ್. ಅದರಲ್ಲಿ ಮುಂದೊಂದಿನ ನೀವು ಸ್ಟಾರ್ ಆದಾಗ ಅದರಲ್ಲಿ ಶೇರ್ ಕೊಡುವಂಥ ಆಪ್ಷನ್ ಕೂಡ ಮೆನ್ಷನ್ ಆಗಿರುತ್ತೆ ಅಗ್ರಿಮೆಂಟಲ್ಲಿ. ಇದು ನಿಮಗೆ ಕೇಳೋಕೆ ಈಸಿ ಅಂತ ಅನಿಸ್ಬೋದು, ಆದರೆ ಇದು ಪಕ್ಕಾ ಪ್ಲಾನ್ ಮಾಡಿ ಮಾಡಿದಂಥ ಟ್ರ್ಯಾಪ್. ಹೀಗೆ ಮಾಡಿನೇ ಕಂಪನಿಗಳು ವರ್ಷಕ್ಕೆ ಮಿನಿಮಮ್ ಅಂದರೆ ಸಾವಿರದ ನಾಲ್ಕುನೂರ ಹತ್ತತ್ರ ಜನರ ಹತ್ರ ಸಹಿ ಹಾಕ್ಸ್ಕೊಳ್ಳುತ್ತೆ. ಈ ಒಂದು ಕಾಂಟ್ರಾಕ್ಟ್ಗೆ ಸಹಿ ಹಾಕಿದ ಕೂಡಲೇ ಏಜೆನ್ಸಿಗಳು ಆ ಟ್ರೈನಿಯ ಇಡೀ ಲೈಫನ್ನೇ ತಮ್ಮ ಕಪಿಮುಷ್ಟಿಗೆ ತಗೋತಾರೆ. ಅವರನ್ನ ಕಂಟ್ರೋಲ್ ಮಾಡೋಕೆ ಶುರು ಮಾಡ್ತಾರೆ. ಅವ್ರು ಯಾರ ಜೊತೆ ಮಾತಾಡ್ತಾ ಇದ್ದಾರೆ, ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ತಾ ಇದ್ದಾರೆ, ಲವ್ ಮಾಡಬೇಕಾ ಅಥವಾ ಬೇಡವಾ, ಏನು ಊಟ ಮಾಡ್ತಾರೆ, ಎಲ್ಲ ವಿಷಯಗಳು ಕೂಡ ಏಜೆನ್ಸಿಯ ಕಂಟ್ರೋಲ್ನಲ್ಲಿ ಹೋಗುತ್ತೆ. ಕೆಲವೊಂದಿಷ್ಟು ಏಜೆನ್ಸಿಗಳು ಟ್ರೈನಿಂಗ್ ಮುಗಿದ್ಮೇಲೂ ಕೂಡ ಅಗ್ರಿಮೆಂಟ್ ಅನ್ನ ಎಂಟರಿಂದ ಹತ್ತು ವರ್ಷ ತನಕ ಆಕ್ಟಿವ್ ಇರೋ ರೀತಿ ನೋಡ್ಕೊಳ್ತಾರೆ. ಸೋಲ್ ಸ್ಪೇಸ್ ಅನ್ನೋ ಮ್ಯಾಗಝಿನ್ ವರದಿ ಪ್ರಕಾರ K POP ಆರ್ಟಿಸ್ಟ್ಗಳು ದುಡಿಯುವಂತಹ ನೈಂಟಿ ಪರ್ಸೆಂಟ್ ಹಣ ಅವರ ಮ್ಯಾನೇಜರ್ ಮತ್ತು Music ಕಂಪ್ನಿಗೆ ಹೋಗುತ್ತೆ. Music ಕಂಪನಿಗಳು ಕೇವಲ ಹತ್ತು ಪರ್ಸೆಂಟ್ ಹಣವನ್ನು ಮಾತ್ರ ಆ K POP ಸ್ಟಾರ್ಸ್ಗಳಿಗೆ ಕೊಡ್ತಾರೆ. ಈ ರೀತಿಯ ಅಗ್ರಿಮೆಂಟ್ನಿಂದ K POP ಸ್ಟಾರ್ಸ್ಗಳ ಅರ್ನಿಂಗ್ ಕೆಲವೊಂದ್ಸಲ ಝೀರೋ ಕೂಡ ಆಗಿರುತ್ತೆ. K POP star Gracie Grace ಅವರು ಈ ಬಗ್ಗೆ ಹೇಳಿದ್ದಾರೆ. ಅವರು ತಮ್ಮ ಟ್ರೈನಿಂಗ್ ಅನ್ನ ಮುಗಿಸಿ ತಮ್ಮ ಸಾಂಗ್ ಜರ್ನಿಯನ್ನ ಶುರು ಮಾಡಿದ ಮೂರು ವರ್ಷಗಳ ತನಕ ಅವರ ಅರ್ನಿಂಗ್ಸ್ ಝೀರೋ ಆಗಿತ್ತು ಅಂತ. ಅವರು ಎಷ್ಟೇ ಅಮೌಂಟ್ ಅನ್ನ ಗಳಿಸಿದ್ರು ಕೂಡ ಅದನ್ನ ಕಂಪ್ನಿಯೇ ರೀಪೇಮೆಂಟ್ ಅಂತ ತಗೊಳ್ತಿತ್ತು. ಅಂದ್ರೆ ನಾನು ಸ್ಟಾರ್ಟಿಂಗಲ್ಲೇ ಹಾಗೆ ಹೇಳಿದೆ ನೋಡಿ, ನಲವತ್ತೈದು ಲಕ್ಷ ತುಂಬೋಕೆ ಆಗ್ಲಿಲ್ಲ ಅಂತಂದ್ರೆ ಅಗ್ರಿಮೆಂಟ್ ಆಪ್ಷನ್ ಕೊಡ್ತಾರೆ ಅಂತ. ಅದೇ ಇದು. ಅದೇ ವಿಡಿಯೋದಲ್ಲಿ ಗ್ರೇಸಿ ಗ್ರೇಸ್ ಅವರು ಎಷ್ಟೋ K POP ಸ್ಟಾರ್ಸ್ಗಳು ಟ್ರೈನಿಂಗ್ ಮುಗಿದು ಸ್ಟಾರ್ ಆದ್ಮೇಲೂ ಕೂಡ ಪಾರ್ಟ್ ಟೈಮ್ ಜಾಬ್ ಮೂಲಕ ಬದುಕ್ತಾ ಇದ್ದಾರೆ ಅಂತ ಹೇಳಿದ್ರು. ಹಾಗಾದ್ರೆ ಆ ಏಜೆನ್ಸಿಗಳು ನಲವತ್ತೈದು ಲಕ್ಷವನ್ನ ಯಾಕೆ ತಗೋತಾರೆ? ಟ್ರೈನಿಗಳಿಗೆ ನಲವತ್ತೈದು ಲಕ್ಷದಲ್ಲಿ ಏನೆಲ್ಲ ಹೇಳ್ಕೊಡ್ತಾರೆ ಅನ್ನೋದನ್ನ ನೋಡ್ಲೇಬೇಕಲ್ವಾ? K POP ಟ್ರೈನಿಗಳು ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳ್ತಾರೆ ಮತ್ತು ರಾತ್ರಿ ತನಕ ಕೇವಲ ಟ್ರೈನಿಂಗ್ ಅಲ್ಲೇ ಇರ್ತಾರೆ. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನೈದರಿಂದ ಇಪ್ಪತ್ತು ಗಂಟೆಗಳ ಕಾಲ ಈ ಟ್ರೈನಿಗಳು ಟ್ರೈನಿಂಗ್ನಲ್ಲೇ ಇರ್ತಾರೆ. ಇದರಲ್ಲಿ ಸುಮಾರು ಆರು ಗಂಟೆಗಳ ಕಾಲ Dance ಪ್ರಾಕ್ಟೀಸ್ ಇರುತ್ತೆ, ಐದು ಗಂಟೆಗಳ ಕಾಲ ಸಿಂಗಿಂಗ್ ಇರುತ್ತೆ, ಎರಡು ಗಂಟೆ ಕೊರಿಯನ್ ಲ್ಯಾಂಗ್ವೇಜ್ ಕಲಿಯೋದಿರುತ್ತೆ, ಒಂದು ಗಂಟೆ ಜಿಮ್ ಮಾಡಬೇಕು. ಈ ರೀತಿಯಾಗಿ ಟ್ರೈನಿಗಳಿಗೆ ಟೈಮ್ ಟೇಬಲ್ ಕೂಡ ಫಿಕ್ಸ್ ಆಗಿರುತ್ತೆ. ಇದು ತುಂಬಾನೇ ಕಷ್ಟ ಅಂತ ಎಲ್ರಿಗೂ ಅನ್ಸುತ್ತೆ, ಆದರೆ ಇದೆಲ್ಲದಕ್ಕಿಂತ ಜಾಸ್ತಿ ಕಷ್ಟ ಅಲ್ಲಿರುತ್ತೆ. ಟ್ರೈನಿಂಗ್ ಸೆಂಟರ್ ಒಂಥರ ಜೈಲಿನ ಥರ ಆಗೋಗ್ಬಿಡ್ತದೆ. ನೋ ಡೇಟಿಂಗ್ ಅಂದರೆ ಯಾರ ಜೊತೆನೂ ಕಮಿಟ್ ಆಗೋ ಹಾಗಿಲ್ಲ, ಮೊಬೈಲ್ ಯೂಸ್ ಮಾಡೋ ಹಾಗಿಲ್ಲ, ಅಪೋಸಿಟ್ ಜೆಂಡರ್ ಜೊತೆ ಮಾತು ಕೂಡ ಆಡೋ ಹಾಗಿಲ್ಲ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ವಾರದಲ್ಲಿ ಏಳು ಕೆ ಜಿ ವೇಟ್ ಲಾಸ್ ಮಾಡಬೇಕು. ಇದು ಕೊರಿಯಾದ famous J Y P entertainment ಏಜೆನ್ಸಿಯ basic ರೂಲ್ಸ್ಗಳು ಅಂತ ಆ ಕಂಪನಿಯ ಫೌಂಡರ್ ಅಲ್ಲಿದ್ದಂಥ ಒಂದು ನ್ಯೂಸ್ ಚಾನೆಲಲ್ಲಿ ಇಂಟರ್ವ್ಯೂ ಕೊಡುವಾಗ ಈ ಮಾತನ್ನ ಓಪನ್ ಆಗಿ ಹೇಳಿದ್ದಾರೆ. ಒಂದ್ಸಲ famous K pop star Rose ಅವರು ಈ ಬಗ್ಗೆ ಮಾತಾಡಿದ್ದಾರೆ. ಟ್ರೈನಿಂಗ್ ಟೈಮ್ನಲ್ಲಿ ಅಪೋಸಿಟ್ ಜೆಂಡರ್ ಜೊತೆ ಮಾತಾಡೋದಿರಲಿ, ಮುಖ ನೋಡೋಕ್ಕೂ ಬಿಡ್ತಾ ಇರಲಿಲ್ಲ. ಊಟದ ಟೈಮ್ ಟೇಬಲ್ ಕೂಡ ಬೇರೆ ಬೇರೆ ಇರ್ತಿತ್ತು. ಅಷ್ಟೇ ಅಲ್ಲ, ಹುಡುಗಿರ ಜೊತೆ ಫುಲ್ ಟೈಮ್ ಒಬ್ರು ಮ್ಯಾನೇಜರ್ ಇರ್ತಿದ್ರು. ಯಾರ ಜೊತೆನೂ ಮಾತಾಡದೆ ಇರೋ ಹಾಗೆ ಅವರೇ ನಮ್ಮನ್ನ ನೋಡ್ಕೊಳ್ತಿದ್ರು ಅಂತ ಹೇಳಿದ್ದಾರೆ. ಕೆಲವೊಂದಿಷ್ಟು ಟ್ರೈನಿಂಗ್ ಏಜೆನ್ಸಿಗಳಲ್ಲಿ ಟ್ರೈನಿಂಗ್ ಟೈಮ್ನಲ್ಲಿ ಮಾತ್ರ ಅಪೋಸಿಟ್ ಜೆಂಡರ್ ಜೊತೆ ಮಾತಾಡಬಾರ್ದು ಅಥವಾ ಲವ್ ಮಾಡಬಾರ್ದು ಅನ್ನೋ ರೂಲ್ಸ್ ಇದ್ರೆ, ಇನ್ನೂ ಕೆಲವೊಂದಿಷ್ಟು ಟ್ರೈನಿಂಗ್ ಏಜೆನ್ಸಿಗಳು ಟ್ರೈನಿಂಗ್ ಮುಗಿದು ಮೂರು ವರ್ಷ ಆಗೋ ತನಕ ಆ ಟ್ರೈನಿ ಮದುವೆ ಆಗಬಾರ್ದು, ಲವ್ ಮಾಡಬಾರ್ದು ಅನ್ನೋ ರೂಲ್ಸ್ ಕೂಡ ಇರುತ್ತೆ. K POP ಸ್ಟಾರ್ಸ್ಗಳ ಒಂದು ಗ್ರೂಪ್ ಈ ಬಾರಿ ಈ ಬಗ್ಗೆ ಹೇಳಿದರು. ಫೈನಲಿ ನಾವೀಗ ಡೇಟ್ ಮಾಡಬಹುದು, ಯಾರಿಗಾದರೂ ಇಂಟ್ರೆಸ್ಟ್ ಇದ್ರೆ ಮೆಸೇಜ್ ಮಾಡಿ ಅಂತ ಹೇಳಿದರು. ಇದವರು ಆ್ಯಕ್ಚುಲಿ ಕಾಮಿಡಿಯಾಗಿ ಹೇಳಿದ್ದು, ಆದರೆ ಈ ಒಂದು ಮಾತು ಟ್ರೈನಿಂಗ್ ಸೆಂಟರ್ನ ಭಯಾನಕ ನಿಯಮಗಳ ಕುರಿತು ಜಗಜ್ಜಾಹೀರ್ ಮಾಡಿತು. ಸ್ಟಾರ್ಗಳ ಡಯಟ್. ಎರಡ್ ಸಾವಿರದ ಹದಿನೈದರಲ್ಲಿ ರೇನ್ಬೋ ಅನ್ನೋ K POP ಗ್ರೂಪ್ನ ಮೆಂಬರ್ ಕಿಮ್ ಜೆ ಕ್ಯುಂಗ್ ಅನ್ನೋರು ಡಯಟ್ ಬಗ್ಗೆ ಟಿವಿ ಶೋ ಒಂದರಲ್ಲಿ ಹೇಳಿದ್ರು. ಟ್ರೈನಿಂಗ್ ಪೀರಿಯಡ್ನಲ್ಲಿ ಏಜೆನ್ಸಿಗಳು ಪ್ರತಿ ವಾರ ಇವರ ವೇಟ್ ಚೆಕ್ ಮಾಡ್ತಾ ಇದ್ರು. ವೇಟ್ ಚೆಕ್ ಮಾಡೋ ಪೂರ್ತಿ ದಿನ ನೀರನ್ನು ಸಹ ಕುಡಿದೇನೆ ಇವರು ವೇಟ್ ಮೇಂಟೈನ್ ಮಾಡಬೇಕು ಅನ್ನೋ ಸ್ಟ್ರೆಸ್ಸಲ್ಲೇ ನಾವು ಇರ್ತಿದ್ವಿ ಅಂತ ಹೇಳಿದ್ರು. ಗ್ರಾಮ್ಸ್ ಅಲ್ಲ ಮಿಲಿಗ್ರಾಮ್ಸ್ ಹೆಚ್ಚು ಕಡಿಮೆ ಆದ್ರೂ ಕೂಡ ನಮಗೆ ಶಿಕ್ಷೆ ಕೊಡ್ತಿದ್ರು ಅಂತ ಹೇಳಿದ್ದಾರೆ. ಸ್ಟಾರ್ ಆಗ್ತಾರೆ ಅನ್ನೋ ನಂಬಿಕೆಯೇ ಇರೋದಿಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ಇಡೀ ದಿನ ಕಳೆದು ನೆಮ್ಮದಿಯಾಗಿ ಮಲಗೋಗೂ ಕೂಡ ಟ್ರೈನಿಗಳಿಗೆ ಒಳ್ಳೆ ಜಾಗ ಕೊಡೋದಿಲ್ಲ.
ಬೇಸ್ಮೆಂಟ್ ರೀತಿ ಇರುವಂತ ಒಂದು ಸಣ್ಣ ಗೂಡಲ್ಲಿ ನಾಲ್ಕರಿಂದ ಐದು ಜನ ಟ್ರೈನಿಗಳಿಗೆ ಮಲ್ಗೋಕ್ ಕೊಡ್ತಾರೆ. ರೂಮ್ ಟೆಂಪರೇಚರ್ ಮೂವತ್ತೊಂದು ಡಿಗ್ರಿ ಸೆಲ್ಸಿಯಸ್ ದಾಟಿದ್ರೂ ಕೂಡ ಎ ಸಿ ವ್ಯವಸ್ಥೆ ಮಾಡೋದಿಲ್ಲ ಅಂತ ಬಿ ಟಿ ಎಸ್ನ ಮೆಂಬರ್ ಒಬ್ರು ಲೈವ್ ಫೋಟೋಗಳನ್ನ ತಮ್ಮ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಂಡಿದ್ರು. ಎಷ್ಟೋ ಸಲ ಬಾತ್ರೂಮ್ ಕಮೋಡ್ಗಳು ಕಿತ್ತೋಗಿದ್ರು ಕೂಡ ಏಜೆನ್ಸಿ ಸರಿ ಮಾಡಿಸ್ಕೊಟ್ಟಿರ್ಲಿಲ್ಲ. ಅವರ ತಂದೆ ತಾಯಿ ಪೇಮೆಂಟ್ ಮಾಡಿ ಬೇಡ್ಕೊಂಡ್ಮೇಲೆ ಅದೆಲ್ಲವನ್ನ ಸರಿ ಮಾಡಿಸ್ಕೊಟ್ಟಿದ್ರು ಅಂತ ಒಂದು ಶೋನಲ್ಲಿ ಹೇಳ್ಕೊಂಡಿದ್ದಾರೆ. ಇಷ್ಟೆಲ್ಲ ಕಷ್ಟಪಟ್ಟು ಟ್ರೈನಿಂಗ್ ಮುಗಿಸಿದ್ಮೇಲೆ ಅವರು ಸ್ಟಾರ್ ಆಗ್ತಾರೆ ಅನ್ನೋ ಯಾವ ನಂಬಿಕೆಗಳು ಸಹ ಇರೋದಿಲ್ಲ. ಐದರಿಂದ ಹತ್ತು ಪರ್ಸೆಂಟ್ ಟ್ರೈನಿಗಳು ಮಾತ್ರ ಸ್ಟಾರ್ ಆಗ್ತಾರೆ ಅಷ್ಟೇ. ಸ್ಟಾರ್ಗಳ ಸಾಲು ಸಾಲು ಸಾವು. ಕೊರಿಯನ್ ಸಾಂಗ್ಸ್ ಹಾಗೂ ಆರ್ಟಿಸ್ಟ್ಗಳನ್ನ ಫಾಲೋ ಮಾಡ್ತಾ ಇದ್ದವರಿಗೆ ಮೂನ್ ಬಿನ್ ಅನ್ನೋ ಹೆಸರು ಗೊತ್ತಿರುತ್ತೆ. ತನ್ನ ನಾಲ್ಕನೇ ವಯಸ್ಸಿಗೆ ಈತ ಟ್ರೈನಿಂಗ್ ಶುರು ಮಾಡ್ತಾರೆ. ಹದಿನೈದು ವರ್ಷಗಳ ನಂತರ ಈತ ದೊಡ್ಡ ಸೆಲೆಬ್ರಿಟಿಯಾಗಿ ಗುರುತಿಸ್ಕೊಳ್ತಾರೆ. ನೇಮ್, ಫೇಮ್ ಎಲ್ಲಾ ಸಿಕ್ತು ಅನ್ನೋ ಟೈಮಿಗೆ ತನ್ನ ಇಪ್ಪತ್ತೈದನೇ ವಯಸ್ಸಿಗೆ ಈತ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಚಾಯ್ ಸುಂಗ್ ಬಾಂಗ್ ಅನ್ನೋ ಟಾಪ್ ಸ್ಟಾರ್ ತನ್ನ ಮೂವತ್ಮೂರನೇ ವಯಸ್ಸಿಗೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಹೇಸು ಅನ್ನೋ ಕೊರಿಯನ್ ಸ್ಟಾರ್ ಒಬ್ಳು ತನ್ನ ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ಆತ್ಮಹತ್ಯೆ ಮಾಡ್ಕೊಂಡಿದ್ಲು. ಹೀಗೆ ಹಲವಾರು ಉದಾಹರಣೆಗಳು ಸಿಗುತ್ತೆ. ಇದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಅಂದ್ರೆ ಇವರ ಸಾವಿಗೆ ಮುಖ್ಯ ಕಾರಣ ಅಂತಂದ್ರೆ ಮಾನಸಿಕ ಖಿನ್ನತೆ. ಟ್ರೈನಿಂಗ್ ಟೈಮ್ನಲ್ಲಿ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಟ್ರೈನಿಂಗ್ ಮುಗಿಸಿರ್ತಾರೆ. ಟ್ರೈನಿಂಗ್ ಮುಗಿಸಿದ್ರು ಎಷ್ಟೋ ಜನರಿಗೆ ಸಕ್ಸಸ್ ಸಿಗೋದಿಲ್ಲ. ಇನ್ನೂ ಎಷ್ಟೋ ಜನರಿಗೆ ಸಕ್ಸಸ್ ಸಿಕ್ಕಿದ್ರು ಕೂಡ ಜೀವನ ಮಾಡೋಕೆ ದುಡ್ಡು ಸಾಕಾಗ್ತಾ ಇರೋದಿಲ್ಲ. ಮೆಂಟಲಿ ತುಂಬಾನೇ ಕಷ್ಟಪಟ್ಟಿರ್ತಾರೆ. ಕೊನೆಗೆ ಇಂಥ ದುರಂತ ನಿರ್ಧಾರಕ್ಕೆ ಬರ್ತಾರೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ K POP ಸ್ಟಾರ್ಸ್ಗಳ ಹಿಂದಿನ ಕರಾಳ ಬದುಕು. ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಾನು ನಿಮಗೆ ಸಿಗ್ತೀನಿ. ನಮಸ್ಕಾರ.